ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಫುಲ್ ಬ್ಯುಸಿ ನಾವು, ಹಾಗೂ ಖುಷಿ ಕೂಡ ನಮಗೆ. ಯಾಕೆಂದರೆ ತಿಮ್ಮಿ ಬರ್ತಾ ಇದ್ದಾಳೆ ನಾಳೆ. ಇವತ್ತು ನೈಟ್ ಕುತ್ಕೊಳ್ತಾಳೆ, ನಾಳೆ ಬರ್ತಾಳೆ. ಹಾಗೆ ಅವಳ ರೂಮ್ ಸ್ವಲ್ಪ ಕ್ಲೀನ್ ಮಾಡೋಣ. ಕ್ಲೀನ್ ಇದೆ, ಆದರೆ ಮೊನ್ನೆ ಇದು ಲೈಟಿಂಗ್ ಎಲ್ಲ ಮಾಡುವಾಗ ಸ್ವಲ್ಪ ಆಚೆ ಈಚೆ ಎಲ್ಲ ಮಾಡಿಟ್ಟಿದ್ವಿ. ಅದನ್ನೆಲ್ಲ ಸ್ವಲ್ಪ ಸೆಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಇಡೋಣ ಅಂತೇಳಿ ರೂಮಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ ಕೆಲಸ. ಹಾಗೂ ನಾಳೆಯಿಂದ ಬಂದು ಮತ್ತೆ ಬ್ಯುಸಿ ಆಗ್ತೀವಿ ನಾವು, ಕ್ಲೀನ್ ಎಲ್ಲ ಮಾಡಲಿಕ್ಕಾಗಲ್ಲ. ಅವಳೊಟ್ಟಿಗೆ ಮಾತಾಡೋದು ಚೊರೆ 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 ಅವಳದ್ದು ಕೇಳಿ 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 ಸಾಕಾಗೋದು ಹೋಗುತ್ತೆ ನನಗೆ. ನನ್ನ ಕಿವಿಗೆ ನಾಳೆ ಒಂದು ಹತ್ತಿ ಇಡಬೇಕಾ ಅಂತ. ಹಾಗೆ ಎಷ್ಟಾಗುತ್ತೆ ಎಲ್ಲ ಕೆಲಸ ಮುಗಿಸಿಬಿಡೋಣ ಅಂತ ಹೇಳಿ. ಮತ್ತೆ ಅವಳದು ಕೂಡ ತುಂಬ ದೊಡ್ಡ ಲೀಸ್ಟ್ ಉಂಟು, ಅದು ಮಾಡಿಕೊಡ್ಲಿಕ್ಕೆ ಇದು ಮಾಡಿಕೊಡ್ಲಿಕ್ಕೆ, ಅದರಲ್ಲೇ ಬ್ಯುಸಿ ಆಗ್ತೀವಿ ನಾವು. ಹಾಗೆ ಮನೆದು ಇವತ್ತು ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿ ಇಡೋಣ ಅಂತ ಹೇಳಿ. ಹಬ್ಬನೂ ಬಂತು, ಕ್ರಿಸ್ಮಸ್ ಹಬ್ಬ. ಎಂತ ಮಾಡೋದ ನನಗೆ ಗೊತ್ತಿಲ್ಲ. ನಾವು ಎಣಿಸಿದ್ದು ಕ್ರಿಸ್ಮಸ್ ಹಬ್ಬ ಹೊಸ ಮನೆಯಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಹಾಗೆ ಹೀಗೆ ಅಂತ ಎಲ್ಲ ಎಣಿಸಿದ್ವಿ ನಾವು ಮೊದಲೇ. ತುಂಬ ಲೈಟಿಂಗ್ ಹಾಕಬೇಕು ಹಾಗೆ ಹೀಗೆ ಅಂತೇಳಿ. ಆದರೆ ನನಗೆ ಡೌಟು ಈ ಸಲ ನಾವು ಅಷ್ಟು ಮಾಡೋದು ಕೂಡ. ಆದರೆ ನಮ್ಮಿಂದ ಆದಷ್ಟು ನೈಂಟಿ ಪರ್ಸೆಂಟ್ ನಾವು ಟ್ರೈ ಮಾಡ್ತೀವಿ. ಯಾಕೆಂದರೆ ವರ್ಷಾನುವರ್ಷ ನಾವು ತುಂಬ ಚೆನ್ನಾಗಿ ಮಾಡ್ತೀವಿ.
ನೈಂಟಿ ಪರ್ಸೆಂಟ್ ನಮ್ದು Hundred percent.
ನಿಮ್ದು ಹಂಡ್ರೆಡ್ ಪರ್ಸೆಂಟ್. ಯಾಕೆಂದರೆ ತಲೆ ನಂದಲ್ಲ, ಇಡೀ ದಿನ ತಿನ್ನೋದು ನಂದು ತಲೆ. ಇವರು ನನಗೆ ಅದು ಕೂಡ ಕೆಲಸ ಇರುತ್ತೆ, ಇದು ಕೂಡ ಕೆಲಸ ಇರುತ್ತೆ.
ಶೇ ಶೇ ಶೇ.
ಇವರು ಹೇಳಲಿಕ್ಕೆ ಹೇಳ್ತಾರೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತ ಹೇಳಿ.
ಮಾತ್ರೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಈಗ ಸ್ಟಾರ್ಟ್ ಮತ್ತೆ ಸ್ವಲ್ಪ ಆದ ನಂತರ ಮತ್ತೆ ಫ್ರೈ ಮಾಡೋದು.
ಕ್ರಿಸ್ಮಸ್ ಮಾತ್ರ.
ಕ್ರಿಸ್ಮಸ್ ಮಾತ್ರೆ.
ಓಕೆ, ಈಗ ಎಲ್ಲ ಆಯಿತು ಗುಳಿಯೋ. ಇನ್ನು ಫ್ರೈ ಮಾಡಲಿಕ್ಕೆ ಹಾಕೋದು. ಓಕೆ, ಇವಾಗ ಹೊರಡುದು ನಾನು ಇದಕ್ಕೆ ಯಾವುದಕ್ಕೆ ಗೊತ್ತುಂಟಾ? ತಿಮ್ಮಿದ್ದು ಫ್ರೆಂಡಿದ್ದು ಮದುವೆ ಉಂಟು. ಹಾಗೆ ಅವಳು ಗಿಫ್ಟ್ ಒಂದು ರೆಡಿ ಮಾಡಲಿಕ್ಕೆ ಹೇಳಿದ್ಲು ನನ್ನ ಹತ್ರ. ಹಾಗೆ ಅದಕ್ಕೋಸ್ಕರ ಇವಾಗ ಹೊರಡ್ತಾ ಇದ್ದೀನಿ ನಾನು, ತೊಗೊಂಡು ಬರೋಣ ಅಂಥೇಳಿ. ಸಿಲ್ವರ್ ಇದ್ದು ಗಿಫ್ಟ್, ಕಾಲ್ಗೆಜ್ಜೆ, ಅದನ್ನು ಪ್ರೆಸೆಂಟ್ ಮಾಡ್ತಾಳಂತೆ ಅವಳು. ಹಾಗೆ ನನಗೆ ನೋಡಲಿಕ್ಕೆ ಹೇಳಿದ್ಲು. ಯಾಕೆಂದರೆ ಅವಳು ಬರು ಬಂದ ದಿನನೇ ಮದುವೆ ಅಲ್ವಾ, ಆಗೋದಿಲ್ಲ ಅವಳಿಗೆ, ಕಷ್ಟ ಆಗುತ್ತೆ.
ಬಂದದೇನಲ್ಲ, ಬಂದ ನೆಕ್ಸ್ಟ್ ಡೇ.
ಬಂದ ನೆಕ್ಸ್ಟ್ ಡೇನಾ?
ಹ್ಞೂ, ಈಗ ನಾಳೆ ಬರ್ತಾರಲ್ಲ, ನಾಡ್ದು ಮದುವೆ.
ಹಾಂ, ಹಾಗೆ ನಾಡಿದ್ದು ಮದುವೆನಾ?
ಹಾಂ, ಸಂಡೇ ಮದುವೆ.
ಓಕೆ ಓಕೆ. ಹಾಗೆ ನನಗೆ ಹೇಳಿದಾಳೆ, ಈಗ ನೋಡಬೇಕು ಇಲ್ಲಿ ಯಾವ ರೀತಿ ಸಿಗುತ್ತೆ ಏನಂತ ಹೇಳಿ. ನಾನು ಬೇರೆ ಕಡೆಯಿಂದೆಲ್ಲ ಟ್ರೈ ಮಾಡಿದೆ, ಆದರೆ ಅದು ಟೈಮಿಗೆ ಬರೋದಿಲ್ಲ.
ಅದಕ್ಕೀಗ ಬೇರೆ ಕಡೆ
ಲಾಸ್ಟ್ ಟೈಮ್ ನೋಡಿದೆ ಅಷ್ಟು ಕಲೆಕ್ಷನ್ ಇಲ್ಲ ಇಲ್ಲಿ ಸಿಲ್ವರ್ ಇದು.
ಅದೇ ಈಗ ನೋಡಬೇಕು, ಚೆನ್ನಾಗಿದ್ದರೆ ಸಾಕು, ನೋಡೋಣ ಏನಾಗುತ್ತೆ ಅಂತೇಳಿ ಅದಕ್ಕೆ ಹೋಗ್ತಾ ಇದ್ದೀನಿ. ಹಾಗೂ ಬ್ಲೌಸ್ ಕೂಡ ಹೊಲಿಲಿಕ್ಕೆ ಕೊಟ್ಟಿದ್ದು ನೋಡಿ, ಅದು ಕೂಡ ರೆಡಿಯಾಗಿದೆ. ಅದು ಕೂಡ ತಗೊಂಡು ಬರೋಣ ಅಂತೇಳಿ ಒಟ್ಟಿಗೆ ಕೆಲಸ ಆಗುತ್ತೆ ಅಂತ ಹೇಳಿ ಎರಡು ಕೂಡ ಹೋಗೋಣವಾ?
ಹೋಗೋಣ.
ಓಕೆ, ಇವಾಗ ಹೊರಟ್ವಿ ನಾವು ಹೋಗಲಿಕ್ಕೆ. ಅಮ್ಮ ಎಲ್ಲ ಮನೆಯಲ್ಲಿದ್ದಾರೆ, ಅವ್ರದ್ದು ಮೆಂತೆ ಲಾಡು ಮಾಡ್ತಾ ಇದ್ದಾರೆ. ನಾವು ಮೂವರೇ, ಇವರು, ನಾನು ಮತ್ತು ವಿನು, ಮೂವರೇ ಹೋಗ್ತಾ ಇದ್ದೀವಿ. ಈಗ ಒಂದೇ ಟೆನ್ಷನ್ ನನಗೆ, ಸರಿಯಾಗಿ ಒಳ್ಳೆ ಸಿಕ್ಕಿದ್ರೆ ಸಾಕು ಅಂತ ಹೇಳಿ. ಮತ್ತು ಇನ್ನೆಂತ ಗೊತ್ತಿಲ್ಲ, ನೋಡಬೇಕು. ಗಡಿ ಗಡಿ ಅಲ್ಲಲ್ಲಿ ಅಲ್ಲಲ್ಲಿ ಹೋಗ್ಲಿಕ್ಕೂ ಕಿರಿಕಿರಿ ಆಗೋದು, ಅಂದರೆ ಪಾರ್ಕಿಂಗ್ ಕೂಡ ಸಿಗೋದಿಲ್ಲ, ಅದು ಇಡೆಯಲ್ಲಿರುವುದೆಲ್ಲ, ಅಲ್ಲಲ್ಲಿ ಹೋಗ್ಲಿಕ್ಕೆ ಕಿರಿಕಿರಿ. ಓಕೆ, ನಂದು ಬ್ಲೌಸ್ ಪೀಸ್ ಬಂತು. ಇನ್ನು ನೋಡಬೇಕು ಹೇಗಾಗಿದೆ ಅಂತೇಳಿ ಹಾಕಿ. ಅಂದರೆ ಸ್ವಲ್ಪ ಲೂಸ್ ಇರುತ್ತೆ ಅಥವಾ ಟೈಟ್ ಇರುತ್ತೆ ಅಷ್ಟೇ. ಯಾಕೆಂದರೆ ಅಲ್ಲಿ ಹಾಕಿ ನೋಡಲಿಕ್ಕೆ ನನಗೆ ಆಗಲಿಲ್ಲ, ನೋಡಿ ಮನೆಯಲ್ಲಿ ಹೋಗಿ ಹಾಕಿ ನೋಡಬೇಕಿತ್ತು. ಹ್ಞೂ ಸರಿ, ಎಂತ ತಗೊಂಡು ಬಂದ್ರಿ?
ವಡಪಾವ್, ಬಾಂಬೆ ವಡಪಾವ್.
ಆ ವಡಪಾವ್. ಇದೆಂತ ಕಪ್ಪು ಕಪ್ಪು ಕಾಣ್ತಾ ಉಂಟು ಇಲ್ಲಿ, ಕತ್ಲೆ ಕತ್ಲೆ. ಲೈಟ್ ಹಾಕಿ ಅಂತ ಅಲ್ಲಿದ್ದು.
ಇಲ್ಲಿ ಲೈಟ್ ಹಾಕ್ಲಿ. ಹ್ಞೂ ಹ್ಞೂ
ಹಾಂ, ಹೋಗೋಣ ಹೋಗೋಣ ಹೋಗೋಣ. ಓ ಸೂಪರ್ ಕಾಣ್ತಾ ಉಂಟು.
ಹ್ಞೂ ಓಕೆ ಅಲ್ಲ?
ಎಷ್ಟು ಇರ್ಬೋದಲ್ಲ?
ಹ್ಞೂ.
ಹ್ಞೂ ಹ್ಞೂ
ಮಿರ್ಚಿ ಕತೆ
ನಕ ನಕ.
ಹೇಗುಂಟು?
ಚೆನ್ನಾಗಿದೆ, ಸೂಪರ್ ಇದೆ. ಓಕೆ, ಸ್ನಾನ ಅದೆಲ್ಲ ಆಯಿತು. ಇನ್ನು ಸಂಜೆಗೆ ಇವಾಗ ಚಿಕನ್ ಮಾಡೋಣ ಅಂತೇಳಿ ಹೊರಟಿದ್ದೀನಿ. ಚಿಕನ್ ಗಾರ್ಲಿಕ್ ಮಾಡ್ತಾ ಇದ್ದೀನಿ. ಆ ರೆಸಿಪಿಯನ್ನು ಆಲ್ರೆಡಿ ಹಾಕಿದ್ದೀನಿ, ಹಾಗಾಗಿ ನಾನು ತೋರಿಸ್ತಾ ಇಲ್ಲ ಇಲ್ಲಿ. ಹಾಗೂ ಊಟ ಮಾಡಿ ಇವತ್ತು ಬೇಗ ಮಲಗಲಿಕ್ಕೆ ಕೂಡ ಉಂಟು. ಯಾಕೆಂದರೆ ನಾಳೆ ಐದೂವರೆಗೆ ತಿಮ್ಮಿ ರೀಚ್ ಆಗ್ತಾಳೆ ಬೆಳಿಗ್ಗೆ. ಹಾಗೆ ಬೇಗ ಮಲಗಬೇಕು, ಇಲ್ಲಿಂದ ಬೇಗ ಹೊರಡಬೇಕು, ಹಾಗೂ ಅವಳಿಗೆ ಅಲ್ಲಿಂದ ಪಿಕಪ್ ಮಾಡಿ ಕರ್ಕೊಂಡು ಬರಬೇಕು. ನಾವು ಸುಮ್ಮನೆ ಹೇಳಿದ್ದೀವಿ ನಾವು ಬರುವುದಿಲ್ಲ, ನೀನು ಟ್ಯಾಕ್ಸಿಯಲ್ಲಿ ಬಾ ಅಂತೇಳಿ. ಆದರೆ ನಾವು ಹೋಗ್ತೀವಿ ಅಂತ ಅವಳಿಗೆ ಕೂಡ ಗೊತ್ತಿರುತ್ತೆ ಅದು. ಹಾಗೂ ನಾವು ಹೋಗ್ತಾ ಇದ್ದೀವಿ ಹಾಗೆ. ಕ್ಯಾಬ್ ಕ್ಯಾಬ್ ಹಾಂ ಕ್ಯಾಬಲ್ಲಿ, ಹಾಂ ಕ್ಯಾಬಲ್ಲಿ. ಓಕೆ, ಇನ್ನು ಮಲಗುದು ಆಯಿತು. ಸುಮಾರು ಲೇಟ್ ಆಯಿತು. ಸುಮಾರು ಲೇಟ್ ಆಗಲಿಲ್ಲ, ಇವತ್ತು ಬೇಗ ಆಯ್ತು. ಈಗ ನಿದ್ದೆ ಬರಲ್ಲ ನಮ್ಗೆ ಇಷ್ಟು ಬೇಗ ಮಲಗಲಿಕ್ಕೆ ಹೋದರೆ, ಯಾಕಂದರೆ ನಾವು ಇಷ್ಟು ಬೇಗ ಮಲಗೋದಿಲ್ಲ ಯಾವಾಗಲೂ. ಹಾಗೂ
ಹನ್ನೊಂದುವರೆ ಹನ್ನೊಂದುವರೆ
ಹನ್ನೊಂದುವರೆಗೆಲ್ಲ ನಮ್ಮದು ಟೈಮೇ ಅಲ್ಲ ಮಲಗ. ಇಲ್ಲ ಇಲ್ಲ ನೋಡಿ, ಸೊಳ್ಳೆ ಸೊಳ್ಳೆ ನೋಡಿ ಇಲ್ಲಿ ಸಣ್ಣದು.
ಇಲ್ಲ
ಹನ್ನೊಂದುವರೆಗೆಲ್ಲ ಮಲಗುವ ಟೈಮ ಅಲ್ಲ ನಮ್ಮದು.
ಹೋಯ್ತು.
ನಾವು ಮಲಗೋದು ಒಂದು ಗಂಟೆಗೆ, ಒಂದು ಎರಡು ಗಂಟೆಗೆ. ಆದರೆ ಇವತ್ತು ಬೇಗ ಮಲಗಲೇಬೇಕು, ಯಾಕೆಂದರೆ ಇಲ್ದಿದ್ರೆ ಮತ್ತೆ ನಾಳೆ ಹೀಗೆ ಆಗುತ್ತೆ. ಹಾಗೆ ಆಗಲಿಕ್ಕಿಲ್ಲ, ನಾಳೆ ಅವಳು ಮಲಗಲಿಕ್ಕೆ ಕೂಡ ಬಿಡುವುದಿಲ್ಲ. ಚೊರೆ ಬರ್ತಾಳೆ ಒಂದು ಚೊರೆ ಹತ್ರ ಡೀಲ್ ಮಾಡಬೇಕಲ್ವ ನಾವು.
ಸರಿ,
ಗುಂಡಾ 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 ಅಂತ ಹೇಳಿ ಕಿರಿಕಿರಿ ಮಾಡ್ತಾ ಇದ್ರೆ
ಎಲ್ಲಿಂದ ನಾಳೆ ರೈಲು ಬಿಡ್ಲಿಕ್ಕುಂಟು ಅವಳಿಗೆ ಅಲ್ಲಿದ್ದೆಲ್ಲ.
ಹಾಗೆ
ಏನು ಗೊತ್ತುಂಟಾ, ಈಗ ಇದು ಗೊತ್ತುಂಟಾ, ಓ ಇದು ಗೊತ್ತುಂಟಾ.
ಗುಂಡ ಈಗೋಯ್ತು ಗೊತ್ತುಂಟು. ಖುಷಿ ನಮಗೆ ತುಂಬ. ಇವತ್ತು ನಿದ್ದೆ ಬೀಳುತ್ತಾ ಇಲ್ವೋ ನನಗೆ ಗೊತ್ತಿಲ್ಲ, ಸತ್ಯ ನನಗೆ ನಿದ್ದೆ ಬೀಳಲಿಕ್ಕಿಲ್ಲ ನೋಡಿ. ನನಗೆ ಆಗೋದು ಕೂಡ ಇಲ್ಲ, ನನಗೆ ನಿದ್ದೆನೇ ಬೀಳಲ್ಲ. ಆದರೆ ಮಲಗಲೇಬೇಕು, ಇಲ್ದರೆ ನನಗೆ ಈಗ ಹೆಲ್ತ್ ಕೂಡ ಸ್ವಲ್ಪ ಸರಿ ಇಲ್ಲ ನಂದು. ಮಲಗಲೇಬೇಕು, ಇಲ್ದಿದ್ರೆ ಆಗೋದಿಲ್ಲ. ಆದರೆ ಅವು ಇವತ್ತು ನಾನು ಬೆಳಿಗ್ಗೆನೇ ಎದ್ದು, ನನಗೆ ನಿನ್ನೆನೇ ನೈಟ್ ಬೀಳಲಿಲ್ಲ ನಿದ್ದೆ.
ಹ್ಞೂ,
ಬೆಳಿಗ್ಗೆ ಬೇಗ ಎದ್ದು, ಹಾಂ ಇವತ್ತೊಂದಿನ ಇರೋದು, ಇವತ್ತು ನಾಳೆ ತಿಮ್ಮಿ ಬರ್ತಾಳೆ ಅಂತ ಹೇಳಿ ಎದ್ದು ಓಡಿ ಹೋಗಿದ್ದೀನಿ ನಾನು. ನನಗೆ ಅಷ್ಟು ಇದಾಗ್ತಾ ಇತ್ತು
ಕಿರಿಕಿರಿ ಆಗ್ತಾ ಇತ್ತು.
ಅಲ್ಲ, ಖುಷಿ ಆಗ್ತಾ ಇತ್ತು. ಓಕೆ, ನೋಡೋಣ ಏನಾಗುತ್ತೆ ಅಂತೇಳಿ. ನಾಳೆ ಹೇಗೆ ಇದ್ದೀವಲ್ವ ನಾವು, ಎಲ್ಲ ತೋರಿಸ್ತೀನಿ ನಾನು. ತಿಮ್ಮಿ ಬರ್ತಾ ಐ ಅದು ಸ್ವಲ್ಪ ದಿನ ಇರ್ತಾಳೆ, ಅದು ಬೇಜಾರು. ಎಷ್ಟು ಬೇಗ ಹೋಗುತ್ತೆ ಅದು ದಿನ ಗೊತ್ತುಂಟ.
One week one week one week.
ಹೀಗೆ ಹೀಗೆ ಮಾಡೋ ಹೊತ್ತಿಗೆ ದಿನ ಹೋಗುತ್ತೆ ಅದು, ಕಣ್ಣು ಮುಚ್ಚಿ ತೆರೆಯೋ ಹೊತ್ತಿಗೆ. ಅದೇ ಒಂದು ಬೇಜಾರು. ಮಲಗನಾ ರೈ?
ಹ್ಞೂ ಹ್ಞೂ
ಏ ಎಲ್ಲಿ ನೀವು? ನನಗೆ ಬಾತ್ರೂಮಿಗೆ ಹೋಗ್ಲಿಕ್ಕುಂಟು.
ಒಂದು ನಿಮಿಷ, ಒಂದು ನಿಮಿಷ.
ಹ್ಞೂ
ಎಂತ ಆಗ್ತದುಂಟು ಇಲ್ಲಿಯ?
ಹಾಂ,
ಹೊರಗೆ ಬಾಕಿ ಯಾಕೆ ಬಂದಿದ್ದೆ ನೀವು? ಉಂದಿರ್ತಾರ ಇಲ್ಲಿ ಇಲ್ಲಿ
ನನಗೆ ನನಗೆ ಎಂತ ಮಾಡಲಿಕ್ಕಿತ್ತು.
ಎಂತ ಬೇಕು ನಿಮಗೆ?
ನನಗೆ ಗಮ್ ಬೇಕು ರಾಯ್. ಗಮ್ ಎಲ್ಲಿ ಉಂಟು?
ಗಮ್ಮೊಂದು ಬಾಲ್ಟಿ ಇತ್ತಲ್ಲ, ಬಾಲ್ಟಿ.
ಅದು ಕೂಡ ಅದು ಮೇಲೆ ಎಲ್ಲ ಇಟ್ಟಿದ್ದಾರಾ ಅಂತ. ಅದು ಕೂಡ
ಯಾ, ಇದು ಎಂತ ನೀವು ಇದು ಮಾಡ್ತೀರಾ?
ಇದು ಸೀಲ್, ಇದು ಬೇಡ. ಯಾರು ಬಂದರು? ಇವರ ते सांगले नाही ते करता तिम्मी तिम्मी बरं ವಿಗ್ಗಿ ಕರ್ನೆ ವಿಗ್ಗಿ ಕರ್ನೆ.
ಎಂತ ಬರೀತೀರಾ?
ಬರೀತೀನಿ.
Go back Timmi,
Go corona go.
go Timmi corona, go Timmi corona. ಇದು ವ್ಲಾಗ್,
ಹ್ಞೂ
ಇದು ವ್ಲಾಗ್ ಬಾಯ್ ನೋಡ್ತಾಳೆ,
ಅಕ್ಕ. ಹ್ಞೂ ನೋಡಿದಾಗ
ಅಕ್ಕ ನೋಡ್ತಾಳೆ, ಮತ್ತೆ ಹೇಳ್ತಾರೆ ನಿಮಗೆ ನಾನು ಬರಬಾರ್ದಲ್ಲ,
ಹ್ಞೂ
ಬರಬಾರ್ದು ನೀವು ಹೋಗಿ.
ಅಂತ ನೋಡೋಣ.
ಒಂದು ಹ್ಯಾಂಡ್ ರೈಟಿಂಗ್ ನೋಡುವ ನಾವು.
ನನ್ನ ಹ್ಯಾಂಡ್ ರೈಟಿಂಗ್ ನೋಡ್ಬೇಡಿ, ಈಗ ನಾನು ಒಟ್ರಸ್ ಮಾಡ್ತಾ ಇದ್ದೇನೆ.
ಇದೆಂತ ವಿನು?
We don't miss you
Okay, we missed you ಅಂತ ಆಗಬೇಕಿತ್ತದು. ಅದು ಮಿಸ್ you miss you ಅಂತ ಬರೋದು ಮಿಸ್ you ಅಂತಲೇ ಬರೆದು ಬಿಟ್ಟೆ.
welcome to
ಮತ್ತೆ ಇರಲಿ ಅಂತ ಹೇಳಿ ಸುಮ್ಮನಾದೆ.
Welcome home ಹಬೀಬಿ. ಬೇಡ ಇರಬೇಕಿತ್ತು, ಅದೇ ಒಳ್ಳೆದಿತ್ತು.
ರಾಯ್.
ಹೋಮ್ ಸ್ವೀಟ್ ಹೋಮ್, ಅದೊಂದು ಕನ್ನಡ ಸಾಂಗ್ ಇತ್ತಲ್ಲ, ಮನೆದೆಂಥದ್ದು, ನಮ್ಮದೊಂದು ಮನೆ.
ನಮ್ಮ ಮನೆ.
ಅಲ್ಲ, ಅದೊಂದು ಸಾಂಗ್ ಇತ್ತಲ್ಲ, ಆ, ಜಾಗ ಮನೆ, ಸಣ್ಣದು ಜಾಗ ದೊಡ್ಡದು ಮನೆ, ಎಂತ ಎಂಥದ್ದಿತ್ತಲ್ಲ ನೀವು ರೀಲ್ ಮಾಡಿದ್ದು.
ಎಂತ? ಎಂತ? ನಿಂಗೆ ಗೊತ್ತಿಲ್ಲ.
ಸುಮ್ಮನಿರಾ, ನೀವು ರೀಲ್ ಮಾಡಿದ್ದು
ಯಾವುದಾ?
ನಮ್ಮದೊಂದು ಮನೆ ಇರಲಿ ಜಾಗ ಇರಲಿ ಎಂಥದ್ದಿತ್ತಲ್ಲ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ನೀವು ರೀಲ್ ಮಾಡಿದ್ದು ಇಲ್ಲೇ, ಇಲ್ಲಿ ಹೊರಗೆ.
ಎಲ್ಲಿ ಮಾಡಿದ್ದು ನಾನು? ಅಲ್ಲಿ ಕೂತ್ಕೊಂಡೆಲ್ಲ.
ಹಾಂ, ಎಂಥದ್ದು?
ಹ್ಞೂ ನೆನಪಿಲ್ಲ ಈಗ.
ಇರಲಿ, ನೀವೇ ಗೆಸ್ ಮಾಡಿ. ಈಗ ಬಂತು, ಯಾರಿಲ್ಲದ ಊರಲ್ಲಿ ಒಂದು ಮನೆ ಬಂದೇಲಿ.
ಯಾರಿಲ್ಲದ ಊರಲ್ಲಿ ಒಂದು ನದಿ ದಂಡೇಲಿ ನಾವೊಂದು ಪುಟ್ಟ ಮನೆ ಮಾಡಿ.
ಆ, ನಾವೊಂದು ಮನೆ ಮಾಡಿ.
ಕೊಡು, ನಾನು ಮಲಗ್ತೀನಿ.
Good night, good night, ನಾಳೆ ಸಿಗುವ.
Good night.
Good morning.
Good morning.
ಗಂಟೆ ಆಯಿತು ಫೈವ್ ಟ್ವೆಂಟಿ.
ಫೈವ್ ಟ್ವೆಂಟಿಗೆ ಮನೆಯಿಂದ ಹೊರಡಲಿಕ್ಕೆ ಅಂತ ನಮ್ಮನ್ನು ಎಬ್ಬಿಸಿದ್ದು.
ಯಾರು?
ಹ್ಞೂ.
ಅವನೊಬ್ಬ ಅಲಾರಾಮ್ ಇಟ್ಟದ್ದು ನನಗೆ ಎದ್ದಲಿಕ್ಕೆ.
ಯಾರು? ಪಂಜು.
ನಾಲ್ಕುವರೆಗೆ ಇಟ್ಟಿದ್ದಾನೆ.
ನಾಲ್ಕುವರೆಗೆ ಯಾಕೆ ಇಟ್ಟಿದ್ದು? ಐದು ಗಂಟೆಗೆ ಇಟ್ಟಿದ್ದಾಯ್ತು. ನಾನು ಹೇಳಿದೆ ಐದು ಗಂಟೆಗೆ ಏಳಲಿಕ್ಕೆ, ಐದುವರೆಗೆ ಇಲ್ಲಿಂದ ಹೋಗ್ಲಿಕ್ಕೆ ಅಂತ ಹೇಳಿದ್ದು ನಾನು.
ಮತ್ತೆ ಐದು ಇಪ್ಪತ್ತಕ್ಕೆ.
ಐದು ಐದು ಇಪ್ಪತ್ತೈದು ಇವರಿಗೆ ಹೇಳಿದ್ದು ನೀವು ರೆಡಿ ಆಗ್ಬೇಕಂತ, ಯಾಕಂದ್ರೆ ಲೇಟ್ ಮಾಡ್ತಾರಲ್ಲ.
ಅವನು ನಾಲ್ಕುವರೆಗಿಲ್ಲ, ಮತ್ತೆ ಜೋರು ಮಾಡಿದೆ ನಾನು, ಎಂತಕ್ಕೆ ನಾಲ್ಕುವರೆಗೆ ಅಂತ.
ಅವನಿಗೆ ತಲೆ ಇಲ್ಲ ಅವನಿಗೆ.
ಮತ್ತೆ ನಾನು ಮಲಗಿ ಮಲಗಿ ಐದು ನಲ್ವತ್ತು ನಲವತ್ತೈದಕ್ಕೆ ಎಬ್ಬಿಸಿದೆ.
ಇನ್ನು ಗಡಿ ಮೀ
ಓಕೆ, ಈಗ ಹೊರಡುದು ನಾವು. ಆಯಿತು, ಟೈಮ್ ಐದುವರೆ ಆಯಿತು. ಈಗ ಪ್ಲೇನ್ ಬಂದು ಕೂ ಬಂದು ಏರ್ಪೋರ್ಟಲ್ಲಿ ನಿಲ್ಲುತ್ತೆ. ಹೋಗಲ್ವಾ?
ಹ್ಞೂ.
ಕೂದಲು ಕೂಡ ಬಾಚಲಿಲ್ಲ ನಾನು.
ಶೂ ಇಲ್ಲ ಶೂ ಅಂತಂದ್ರೆ ಹಾ ಸಂಡೆ ಅವೆಂದರುಲ್ಲೆ
ಅಮ್ಮ ನೋಡಿ, ಅಮ್ಮ ಭಾರಿ ಖುಷಿ ಅಮ್ಮನಿಗೆ. ಡ್ಯಾಡಿ, ನಿಮ್ಮ ಮಗಳು ಬರ್ತಾಳಲ್ಲ ಇವತ್ತು?
ಮೈಫೋಣ ಕಡ್ಲೆ.
ವರ. ಓಕೆ, ಇವಾಗ ಹತ್ರ ಹತ್ರ ನಾವು ಏರ್ಪೋರ್ಟ್ ಹತ್ರ ರೀಚ್ ಆದ್ವಿ. ಆಗತ್ನೆ? ಹಾಂ, ಇಲ್ಲ ಇಲ್ಲ, ಇನ್ನು ಸ್ವಲ್ಪ ಇದು ಎಕ್ಸಿಟ್, ಇನ್ನು ಸ್ವಲ್ಪ ಮುಂದೆ ಆಯಿತು.
ಎಕ್ಸಿಟ್ ಎಂಟ್ರಿ
ತಿಮ್ಮಿದು ಇನ್ನೂ ಸುದ್ದಿ ಇಲ್ಲ, ಬಂದಿರ್ಬೋದು ಅವಳು. ಆರು ಹದಿಮೂರು ಆಯಿತು, ಆರು ಕಾಲು ಆಗ್ತಾ ಬಂತು ಈಗ. ವೆಯ್ಟ್ ಮಾಡ್ತಾ ಇದ್ದಾಳ ಅಥವಾ ಅವಳದ್ದು ಇನ್ನೂ ಕೂಡ ಲಗೇಜ್ ಬರಲಿಲ್ವಾ ಗೊತ್ತಿಲ್ಲ, ನೋಡಬೇಕು.
ನೋಡ್ಲಿಕ್ಕೆ ಲಗೇಜ್ ಬರ್ಬೇಕಷ್ಟೆ.
ಓಕೆ, ತಿಮ್ಮಿ ಬಂದ್ಲು, ತಿಮ್ಮಿ ನೋಡಿ.
ಹಾಯ್ ಎಲ್ಲರಿಗೂ, I am back back. ನಾನಿಲ್ಲದೆ ದಪ್ಪಾಗಿದ್ದಾರೆ ನೋಡಿ ಖುಷಿಯಲ್ಲಿ, ನನ್ನದೆಲ್ಲ ಅವರೇ ತಿನ್ನುದು.
ಒಂದು ನಿಮಿಷ, ಒಂದು ನಿಮಿಷ. ಬೇಗ ಬೇಗ ಪಾರ್ಸೆಲ್ ಇಡಿ, ಪಾರ್ಸೆಲ್ ಇಡಿ ಬೇಗ. ಫ್ಲೈಟ್ ಹೋಗು. ಓಕೆ, ಬಾಯ್ ಫ್ಲೈಟ್, ಬಾಯ್ ಬಾಯ್, ಹೋಗು ಹೋಗು, ಬಾಯ್.
ಬಾಯ್. ಎಂತ ನಂಗೆ ತರ್ಲಿಕ್ಕೆ ಅಂತ ಕರ್ಕೊಂಡು ಬಂದದ?
ಇಲ್ಲ ಇಲ್ಲ, ಅವಳು ಅವಳು ಹೋಗ್ಲಿ, ನಾವು ಬರ್ಲಿ, ನಾವು ನಮಗೆ ಪಾರ್ಸೆಲ್ ನಮಗೆ ಪಾರ್ಸೆಲ್ ಸಿಕ್ತಮ್ಮ. ಬಾ ಹೋಗುವ ವಿನು, ನಾವು ಹೋಗುವ.
ಬಾಯ್ ಬಂದದ ನಂಗೋಸ್ಕರ ಅಲ್ವಾ?
ಬಾಯ್ ಫ್ಲೈಟಾ, ಫ್ಲೈಟಾ ಬಾಯ್.
ಆಮೇಲೆ ಆದಾಗಿ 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 ಒಮ್ಮೆ
ಫ್ಲೈಟಾ
ಬಸ್ ಸೇವಿನಿ ದಿವಸ ನಮ್ಗೆ.
ತಿಮ್ಮಿದ್ದು ಆರ್ಡರ್ ಆಗಿತ್ತು ಇವತ್ತು, ಹೊರಗಡೆದು ತಿಂಡಿ ಬೇಕಂತ ಹೇಳಿ.
ಹಂಕಾರ ನೋಡಿ ಇದೆ ಹಂಕಾರ.
ಯಾರಾದ್ರೂ ದುಬೈಯಿಂದ ಬಂದು ಮನೆದು ತಿಂಡಿ ತಿಂತಾರೆ, ಇವಳು ಹೊರಗಿನ ತಿಂಡಿ ಬೇಕಂತ.
ಮನೇಲಿ ನೀರು ದೋಸೆ ಎಲ್ಲ ಮಾಡುದಲ್ಲ, ಅದಕ್ಕೆ ಬೇಡ ಅಂತ.
ನೀರು ದೋಸೆ ಅಲ್ಲ, ಇವರು ಪೌ ಮಾಡುದು, ಪೌ.
ಅವಲಕ್ಕಿ.
ಅದೇ
ಅವಲಕ್ಕಿ ಬೇಡ.
ಹ್ಮ್, ಅದೇ ನಮ್ಗೆ ನಮ್ದು ರಿಯಾಕ್ಷನ್ ಸೇಮ್ ಇರ್ತದೆ ಬೆಳಿಗ್ಗೆ ಎದ್ದು ನೋಡುವಾಗ.
ಈಗ
ಎಷ್ಟು ಸಮಯ ಆಯ್ತು ಅಂತ ಕೇಳು, ಅವಲಕ್ಕಿ ಮಾಡದೆ.
ಮೊನ್ನೆನೆ ಮಾಡುದು ಉಪ್ಪಿಟ್ಟು ಮಾಡುದು, ಅವಲಕ್ಕಿ ಮಾಡುದು.
ಯಾವಾಗ ಮೊನ್ನೆ?
ತುಜೋ ನೆಕ್ಸ್ಟ್ ಅದು ನಾನು ಕುಟೋ
ಹಾಗೆ ಕೊಡುವುದು ಖಾಲಿ ಸೋಸೇಜ್ ಮಾಡ್ತದೆ.
ಖಜಾನ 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 ಖಜಾನ.
ಅಯ್ಯೋ, ಸೊಸೈಟಿಗೆ
ತಿರ್ತಿರ್ತು ಎಂತ ಯಾವುದು ಅದು?
ಹಾ ಮಮ್ಮಿ, ದಾಕೆ ಓಪನ್
ಸಾಸೇಜ್.
ಇಷ್ಟು
ದೂರ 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 ಸೈ.
ದೋರ್ ದೋರ್
ಚೆನ್ನಾಗಿದೆ ಇದು ಬ್ಯಾಗ್.
ಎಲ್ಲಿ ಓಪನ?
ಹಾ,
ಹ್ಮ್
ಇದು ಅದಲ್ಲಾಗಿ
ನಾ ನಾ
ಬಿಡಾತೆ.
ಹ್ಞೂ
ಹ್ಮ್ ಒಂದಿಟ್ಟು
ಹ್ಮ್
ನಾ
ಆಯ್ತು ಶ್ವೇತ.
ಉಣ್ಣ.
ಹಂಗ ಸೆಟ್ ಕಂದೋರಿಯ. ಓ
ಹತ್ತ ಪಾಯ ಕೊಟ್ಟೆ.
ದೂರ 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 ಓಪನ್.
ವಿನೋ ಓಪನ್ ಕರೆ.
ಓಪನ್ ಜೊತೆ ಸುಮೀತ್ ಒಂದು ಸೆಟ್ ಕರ್ ಬಾಬಾ. ಹಾಂ ಓಕೆ, ಇದು ಅಮ್ಮನಿಗೆ
ಇದು ಅಮ್ಮನಿಗೆ ಸ್ಪೆಷಲಿ ನಾನು ದುಬೈಯಿಂದ ತಂದದ್ದು, ದುಬೈಯಿಂದ ಫ್ಲೈಟ್ ಇಂದ ತಂದದ್ದು.
ಫ್ಲೈಟ್.
ಇದು ಇದು ಇವರಿಗೆ ಇದು ತಿನ್ಲಿಕ್ಕೆ.
ಅದಂತಮ್ಮ ಅವರಿಗೆ,
ಯಾರಿಗೆ? ಅಮ್ಮನಿಗೆ ಇಡ್ಲಿ
ವಾ,
ಡ್ಯಾಡಿಗೆ ಅಂತೆ.
ಬೇಕಂತ ಹೇಳ್ತಿದ್ರು.
ಅಮ್ಮ ಕ್ರಿಸ್ಪಿ ದೋ ಘೀ ದೋಸಾ
ಇಡ್ಲಿ ಬೇಡ, ನಾನು ದೋಸೆ.
ಹಾ, ಶೀರಾ.
ಮತ್ತೆ ಇದು ಆ, ಶೀರಾ ತಿಂದು ಬಂದಿದ್ದಾರೆ.
ಶೀರಾ.
ಇವರಿಗೆ ಇದು ವಾ.
ಇದು ಡ್ಯಾಡಿಗೆ ಅಂತ.
ಅದು ನಿನ್ನೆ ನಡುರಾತ್ರಿಯಲ್ಲಿ ಅದು ಕೊಟ್ಟಿದ್ದಾರೆ ಮಾರೆ.
ಎಂತೆಲ್ಲ ಉಂಟು ಅದರಲ್ಲಿ? ಇಡ್ಲಿ ಮತ್ತೆ
ಮಿನಿ ಇಡ್ಲಿ, ಮೆದು ವಡ ಮತ್ತೆ ಉಪ್ಮಾ.
ಉಪ್ಮಾ ಅಲ್ಲ, ಅದು ಅವಳು ತಿನ್ಲಿಲ್ಲ ಅಂತೆ. ಮತ್ತೆ ಒಂದು ಕೇಕ್ ಇರ್ತದೆ, ಕೇಕ್ ಮತ್ತೆ ಜ್ಯೂಸ್.
ಕೇಕ್ ಅಲ್ಲ, ಬ್ರೌನಿ.
Mummy, thank you, thank you.
Brownie ಇತ್ತು, ಅದು ಸಣ್ಣದು ತಿಂದೆ. ಹಸಿವಾಗ್ತಿತ್ತು. ನಾವು ಕಾಂಪ್ಲಿಮೆಂಟರಿ ಮೀಲ್ಸ್.
ಜೋರು ಮಮ್ಮಿ.
ಊಟ ಬೇಕಿತ್ತಾ?
ಮತ್ತೆಂತ, ನಾನು ಊಟ ಸಿಗ್ತದೆ ಅಂತ ಅನ್ಕೊಂಡೆ. ಇವರು ಉಪ್ಮಾ ಎಲ್ಲ ಕೊಟ್ಟರೆ ಎಂತ ನಡುರಾತ್ರಿ ಒಂದು ಗಂಟೆಗೆ.
ಇದೆಂತ? Keep it cool thermal bags.
ಎಂತ ಹಾಕಿದ್ದು ಅದರಲ್ಲಿ?
ಕಿತ್ಲೆ ಗೊತ್ತಾದಾಗ ಸಿಕ್ಸ್ ಪಾಯಿಂಟ್ ಫೈವ್ ದಿರಮ್.
ಹ್ಮ್ ಹೌದಾ?
ಇದು ನೋಡಿ, ಮಾಲ್ ಮಾಲ್ ಬಂದಿದೆ. ಮಾಲ್ ಪಿಯೇಂಗೆ ಆಜ್, ಮಾಲ್ ಪಿಯೇಂಗೆ.
ಹಮ್ ತೋ ಮಾಲ್ ಪಿಯೆಂಗೆ.
ಇದು ಯಾರಿಗೆ ತಿಮ್ಮಿ?
ಅದು ನನ್ನ ಪ್ರೀತಿಯ ಪ್ರೀತಿಯ
ಹಾ,
ಬಾಟಲ್ ತರದೆ ಮನೆಗೆ ಬರ್ಲಿಕ್ಕಿಲ್ಲ ಅಂತ ಹೇಳಿದ್ರು, ಹೆದರಿಕೆಯಲ್ಲಿ ತಂದದ್ದು.
ಶೇ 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 ಶೇ.
ಅವರಿಗೆ ಟೆನ್ಷನ್ ಆಯ್ತು, ಅಲ್ಲಿ ತಗೊಳ್ಳಿಲ್ಲ ಅಂತ ಹೇಳಿ.
ಹ? ಅಲ್ಲಿ ಅಂದ್ರೆ ನಂಗೆ ಒಂದು ಕಡೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ ಆ, ಅದು ತರದಿದ್ರೆ ನೀನ್ ಬರ್ಬೇಡ ಅಂತ ಹೇಳಿದ್ರು.
ಏನಿದೆ?
ಮಸಾಲೆ ದೋಸೆ.
ಸಾವು ದೋಸ.
ಮತ್ತೆ ಅವರು ಡಾಟಾ ಉಪ್ಪಿಟ್ಟು ತಂದ್ರು, ಉಪ್ಪಿಟ್ಟು.
ಉಪ್ಪಿಟ್ಟು ತಿನ್ನೋದು ಯಾರು ತಿಂತಾರೆ? ಹೊರಗಿಂದ ತಂದು.
ಎಂತದ ನಿಂದು? ಬಂದದಿಂದ ಬಂದದಿಂದ ಸ್ಟಾರ್ಟ್ ಮಾಡಿದಲ್ಲ.
ನಮಗೆ ತುಂಬ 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 ಖುಷಿ ಇವತ್ತು. ಹಾಗೆ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸ್ವಲ್ಪ ರೆಸ್ಟ್ ಮಾಡಿ ಮಾತಾಡಿ ಆಮೇಲೆ ಏನೆಲ್ಲ ತೊಗೊಂಡು ಬಂದಿದ್ದಾಳೆ ಎಲ್ಲ ತೋರಿಸ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗಾಗಿ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.